ನಿಮಗೆ ಪದೇ ಪದೇ ಕಣ್ಣಲ್ಲಿ ನೀರು ಬರುತ್ತಿದೆಯೇ? ಸುಮ್ನೆ ಕುಳಿತಿದ್ರೂ ಕಣ್ಣೀರು ಸುರಿಯುತ್ತಾ? ಇದು ಕೇವಲ ಕಣ್ಣಿನ ದೌರ್ಬಲ್ಯ ಅನ್ಕೋಬೇಡಿ, ಇದು ಕಣ್ಣಿನ ನಾಳ ಬ್ಲಾಕ್ ಆಗಿರೋ ಲಕ್ಷಣ ಕೂಡ ಆಗಿರಬಹುದು. ನಮಸ್ಕಾರ ಸ್ನೇಹಿತರೆ, welcome to ನಮ್ಮ ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ಕಣ್ಣಲ್ಲಿ ನೀರು ಬರೋದಕ್ಕೆ ನಿಖರವಾದ ಕಾರಣ ಏನು, ಅದು ಕಣ್ಣಿನ ವೀಕ್ನೆಸ್ಸಾ ಅಥವಾ ಕಣ್ಣೀರು ಹೋಗುವ ನಾಳ ಬ್ಲಾಕ್ ಆಗಿದೆಯಾ ಅಂತ ತಿಳ್ಕೊಳ್ಳೋಣ. ಜೊತೆಗೆ ಇದಕ್ಕೆ ಮನೆಯಲ್ಲೇ ಮಾಡಬಹುದಾದ ಸರಳ ಹಾಗೂ ಪರಿಣಾಮಕಾರಿ ಮನೆಮದ್ದನ್ನು ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ವ್ಯತ್ಯಾಸ ತಿಳ್ಕೊಳ್ಳಿ. ಕಣ್ಣಿನ ದೌರ್ಬಲ್ಯ, ವೀಕ್ನೆಸ್. ನೀವು ಮೊಬೈಲ್ ಅಥವಾ ಟಿವಿ ಜಾಸ್ತಿ ನೋಡಿದಾಗ ಕಣ್ಣು ಸ್ಟ್ರೇನ್ ಆಗಿ ನೀರು ಬಂದ್ರೆ ಅದು ವೀಕ್ನೆಸ್. ಬ್ಲಾಕ್ ಆಗಿರೋದು, ಬ್ಲಾಕ್ ಡಕ್ಟ್. ಯಾವುದೇ ಕಾರಣ ಇಲ್ಲದೆ ದಿನವಿಡೀ ಕಣ್ಣಲ್ಲಿ ನೀರು ನಿಂತಿದ್ರೆ ಅಥವಾ ಸುರಿಯುತ್ತಿದ್ರೆ ನಿಮ್ಮ ಕಣ್ಣಿನ ಮತ್ತು ಮೂಗಿನ ನಡುವೆ ಇರುವ ಸಣ್ಣ ನಾಳ, ಟಿಯರ್ ಡಕ್ಟ್ ಬ್ಲಾಕ್ ಆಗಿರಬಹುದು. ಇದಕ್ಕೆ ಬೆಸ್ಟ್ ಮನೆಮದ್ದು ಇಲ್ಲಿದೆ. ಹಂತ 1, ಸ್ಟೆಪ್ 1. ಒಂದು ಬಟ್ಟಲಿನಲ್ಲಿ ಉಗುರು ಬೆಚ್ಚಗಿನ ನೀರು ತಗೊಳ್ಳಿ. ಒಂದು ಶುಚಿಯಾದ ಹತ್ತಿ ಬಟ್ಟೆ ಅಥವಾ ಕಾಟನ್ ಅನ್ನು ಅದರಲ್ಲಿ ಅದ್ದಿ ಕಣ್ಣಿನ ಮೇಲೆ 5 ನಿಮಿಷಗಳ ಕಾಲ ಶಾಖ ಕೊಡಿ, ವಾರ್ಮ್ ಕಾಂಪ್ರೆಸ್. ಇದರಿಂದ ಕಣ್ಣಿನ ನಾಳದಲ್ಲಿ ಕಟ್ಟುಕೊಂಡಿರೋ ಕಫ ಅಥವಾ ಧೂಳು ಕರಗತ್ತೆ. ಹಂತ 2, ಸ್ಟೆಪ್ 2. ನಂತರ ನಿಮ್ಮ ತೋರು ಬೆರಳಿನಿಂದ ಕಣ್ಣಿನ ಮೂಲೆ ಮತ್ತು ಮೂಗಿನ ಸೇತುವೆಯ ನಡುವೆ ಇರುವ ಜಾಗದಲ್ಲಿ ನಿಧಾನವಾಗಿ ಮಸಾಜ್ ಮಾಡಿ. ಮೇಲಿಂದ ಕೆಳಕ್ಕೆ 10 ಬಾರಿ ಜೆಂಟಲ್ ಆಗಿ ಒತ್ತಿ. ಇದು ಬ್ಲಾಕ್ ಆಗಿರೋ ನಾಳವನ್ನ ಓಪನ್ ಮಾಡಲು ಸಹಾಯ ಮಾಡುತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ? ಬೆಚ್ಚಗಿನ ಶಾಖವು ಕಣ್ಣಿನ ರಕ್ತ ಪರಿಚಲನೆ ಹೆಚ್ಚಿಸುತ್ತೆ. ಮಸಾಜ್ ಮಾಡೋದ್ರಿಂದ ಕಣ್ಣೀರು ಹರಿಯುವ ನಾಳ ಓಪನ್ ಆಗಿ ನೀರು ಸರಾಗವಾಗಿ ಮೂಗಿನ ಕಡೆಗೆ ಹೋಗುತ್ತೆ. ಇದು ಕಣ್ಣಿನ ಒತ್ತಡ ಕಡಿಮೆ ಮಾಡಿ ಕಣ್ಣಿಗೆ ಆರಾಮ ನೀಡುತ್ತೆ. ಆದ್ರೆ ಒಂದು ಎಚ್ಚರಿಕೆ, ಮಸಾಜ್ ಮಾಡುವಾಗ ಕೈಗಳು ತುಂಬಾ ಶುಚಿಯಾಗಿರ್ಲಿ. ಕಣ್ಣು ಕೆಂಪಗಿದ್ರೆ, ಕೀವು ಬರ್ತಿದ್ರೆ ಅಥವಾ ವಿಪರೀತ ನೋವಿದ್ರೆ ಮಸಾಜ್ ಮಾಡ್ಬೇಡಿ. ತಕ್ಷಣ ಡಾಕ್ಟರ್ನ ಭೇಟಿ ಮಾಡಿ. ಮಸಾಜ್ ಮಾಡುವಾಗ ಕಣ್ಣಿನ ಮೇಲೆ ಜೋರಾಗಿ ಒತ್ತಡ ಹಾಕ್ಬಾರ್ದು. ಸ್ನೇಹಿತರೆ, ಈ ಚಿಕ್ಕ ಮನೆಮದ್ದನ್ನು ದಿನಕ್ಕೆ 2 ಬಾರಿ ಟ್ರೈ ಮಾಡಿ ನೋಡಿ, ಖಂಡಿತ ಬದಲಾವಣೆ ಕಾಣುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ರೀತಿ ಹೆಲ್ತ್ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.